ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಈ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾನು ನಿಮಗೊಂದು ಫೋಟೋ ತೋರಿಸ್ತೀನಿ ನೋಡಿ. ಇದೇ ಆ ಫೋಟೋ, Appu sir ಮತ್ತು ನಾನು. Appu sir ನನಗೆ ಸ್ವೀಟ್ ತಿನ್ನಿಸ್ತಿರೋವಂಥ ಫೋಟೋ. ಈ ಫೋಟೋದು ವಿಡಿಯೋ ಕೂಡ ಇದೆ, ಅವತ್ತು ಏನಾಯಿತು ಸ್ವೀಟ್ ತಿನ್ನಿಸ್ತಿರೋ ವಿಡಿಯೋ ಕೂಡ ಇದೆ. ಆ ವಿಡಿಯೋನು ನಾನು ನಿಮಗೆ ತೋರಿಸ್ತೀನಿ. ಏನಪ್ಪ ಅಂದರೆ, ಆ ವಿಡಿಯೋನ ನಾನು ಇನ್ಸ್ಟಾಗ್ರಾಮಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು ಸೆಪ್ಟೆಂಬರ್ ಹದಿನೈದನೇ ತಾರೀಕು ಅಪ್ಲೋಡ್ ಮಾಡಿದ್ದೆ. ಅಪ್ಲೋಡ್ ಮಾಡಿದ್ಮೇಲೆ ತುಂಬ ಜನಕ್ಕೆ ರೀಚ್ ಆಯಿತು, ಅದು ತುಂಬ ವ್ಯೂಸ್ ಬಂತು. Two point three million views ಬಂದಿದೆ. ಇಪ್ಪತ್ತ್ಮೂರು ಲಕ್ಷ ಜನ ನೋಡಿದ್ದಾರೆ ಆ ವಿಡಿಯೋನ. ಸೊ ಮೊದಲು ಆ ವಿಡಿಯೋನ ನೋಡ್ಕೊಂಬರೋಣ, ಆಮೇಲೆ ಈ ವಿಡಿಯೋದು ಏನಿದೆ ಅದನ್ನು ಸ್ಟಾರ್ಟ್ ಮಾಡ್ತೀನಿ. ನೋಡಿ, ಈ ವಿಡಿಯೋ ನೋಡ್ತಿದ್ದೀರಾ ನೀವು. ಇನ್ಸ್ಟಾಗ್ರಾಮ್ ಅಕೌಂಟ್ ಓಪನ್ ಮಾಡಿದ್ದೀನಿ. ವಿಡಿಯೋ, ಈ video two point three million views ನೀವು ನೋಡ್ತಿದ್ದೀರಾ. ಬನ್ನಿ ಆ ವಿಡಿಯೋ ನೋಡ್ಕೊಂಬರೋಣ.
ಹೊಸ ಬೆಳಕೊಂದು ಹೊಸಿಲಿಗೆ ಬಂದು.
ಓಕೆ, ನೋಡಿದ್ರಲ್ವಾ ಈ ವಿಡಿಯೋನ? ಸೊ ಏನಪ್ಪ ಅಂದರೆ, ನಾನೀಗಾಗಲೇ ಹೇಳ್ದಂಗೆ ಈ ವಿಡಿಯೋ ತುಂಬ ಜನಕ್ಕೆ ರೀಚ್ ಆಗಿತ್ತು, two point three million views ಆಗಿತ್ತು. ಅಷ್ಟೇ ಅಲ್ಲದೆ ತುಂಬ ಕಮೆಂಟ್ಸ್ ಕೂಡ ಬಂದಿತ್ತು. ಮತ್ತು ಈ ವಿಡಿಯೋನ ತುಂಬ ಜನ ತಮ್ಮ ತಮ್ಮ ಪೇಜಸಲ್ಲಿ ಹಾಕೊಂಡಿದ್ರು, ಮತ್ತು ತುಂಬ ಜನ ತಮ್ಮ ತಮ್ಮ ಸ್ಟೋರೀಸಲ್ಲಿ ಹಾಕೊಂಡಿದ್ರು, ಮತ್ತು ತುಂಬ ಯೂಟ್ಯೂಬ್ ಚಾನಲ್ಸ್ಗಳಲ್ಲೆಲ್ಲ ಅವ್ರು ಈ ವಿಡಿಯೋನ ಹಾಕೊಂಡಿದ್ರು. ಸೊ ಇಷ್ಟು ರೀಚ್ ಆದಾಗ ಏನಾಗುತ್ತೆ ಅಂದರೆ, ತುಂಬ ಜನಕ್ಕೆ ಅವ್ರದ್ದೇ ಆದಂಥ ಅಭಿಪ್ರಾಯಗಳು ಬರುತ್ತೆ. ನಾನು ಕಮೆಂಟ್ಸ್ ಎಲ್ಲ ಚೆಕ್ ಮಾಡಿದಾಗ, ಎಲ್ಲ ಕಡೆ ಕಮೆಂಟ್ಸ್ ಎಲ್ಲ ಚೆಕ್ ಮಾಡಿದಾಗ ninety nine point nine percent ತುಂಬ ಪಾಸಿಟಿವ್ ಕಮೆಂಟ್ಸ್ ಇತ್ತು. ಕೆಲವೇ ಕೆಲವು ನೆಗೆಟಿವ್ ಕಮೆಂಟ್ಸ್ ಕೂಡ ಇತ್ತು. ಅವ್ರದ್ದೇ ಆದ ರೀತಿಯಲ್ಲಿ ಕಮೆಂಟ್ ಮಾಡಿದರು. ಪಾಸಿಟಿವ್ ಅಂದ ತಕ್ಷಣ ಜಸ್ಟ್ ಪಾಸಿಟಿವ್ ಕಮೆಂಟ್ಸ್ ಅಲ್ಲ, ಕೆಲವೊಬ್ಬರು ಅವ್ರದ್ದೇ ಆದ ರೀತಿಯಲ್ಲಿ ತುಂಬ ಪಾಸಿಟಿವ್ ಆಗಿ ಕಮೆಂಟ್ ಮಾಡಿದರು. ಹಿಂಗಾಗಿತ್ತು, ಹಂಗಾಗಿರ್ಬೋದು, ಹಿಂಗಾಗಿರ್ಬೋದು ಅಂತ ಅವ್ರವ್ರು ಏನೇನೋ ಅನ್ಕೊಂಡು ಕಮೆಂಟ್ ಮಾಡಿದರು. ಸೊ ವಿಡಿಯೋ ಹಾಕ್ದವರು ಕೂಡ ಅದೇ ಥರ ಅವ್ರವ್ರ ದೃಷ್ಟಿಕೋನದಲ್ಲಿ ಅವ್ರವ್ರು ಮಾಡಿದರು. ಸೊ ಅದಕ್ಕೆ ನನಗೇನು ಅನಿಸ್ತು ಅಂದರೆ, ಆ ಟೈಮಲ್ಲಿ ನಾನು ಇದ್ದಿದ್ದ ಕಾರಣದಿಂದ ಅವತ್ತು ಏನಾಯಿತು ಅಂತ ನಾನೇ ಹೇಳಿದ್ರೆ ಕರೆಕ್ಟಾಗಿರುತ್ತೆ. ಪಾಸಿಟಿವ್ ಬೇಡ, ನೆಗೆಟಿವ್ ಬೇಡ, ಅವತ್ತೇನಾಯಿತು ಅಷ್ಟು ಮಾತ್ರ ಹೇಳೋಣ ಅಂತ ನನಗನ್ನಿಸ್ತು. ಸೊ ಅದಕ್ಕೋಸ್ಕರ ಆ ಉದ್ದೇಶದಿಂದ ಮಾತ್ರ ನಾನು ಈ ವಿಡಿಯೋನ ಮಾಡ್ತಿರೋದು. ಸೊ ಅದು ಬಿಟ್ಟು ಬೇರೆ ಯಾವುದೂ ಉದ್ದೇಶ ಇಲ್ಲ. ಸೊ ಯಾರೂ ಕೂಡ ಅನ್ಯತಾ ಭಾವಿಸ್ಬಾರ್ದು. ಸೊ ವಿಡಿಯೋ ನೋಡಿದ್ದೀರಾ, ಸೊ ಅವತ್ತೇನಾಯಿತು ಅಂತ ನಾನು ನಿಮಗೆ ಡೀಟೇಲ್ ಆಗಿ ಹೇಳ್ತೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ.
ನೀವೇನು ನೋಡ್ತಿದ್ದೀರಾ ಈ ಫೋಟೋ, ಈ ಘಟನೆ ನಡೆದಿದ್ದು ಬಂದು ಸೆಪ್ಟೆಂಬರ್ ಹತ್ತು ಎರಡು ಸಾವಿರದ ಹದಿನೇಳು. ಈ ಡೇಟ್ ನನಗೆ ಹೆಂಗೆ ನೆನಪಿದೆ ಅಂದರೆ, ನನ್ನ ಬರ್ಡೇ ಬಂದು ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು, ಇದು ನಡೆದಿದ್ದು ಬಂದು ಸೆಪ್ಟೆಂಬರ್ ಹತ್ತನೇ ತಾರೀಕು. ಆ್ಯಕ್ಚುಲಿ ನಾನು ಅವತ್ತು ಹೇಳ್ತೀನಿ ನಿಮಗೆ, ಡೀಟೇಲ್ಡಾಗಿ ಹೇಳ್ತೀನಿ. ಸೊ ನಾನು ವೈಯಕ್ತಿಕವಾಗಿ ಯಾವತ್ತೂ ನನ್ನ ಹುಟ್ಟಿದ ದಿನನ ಸೆಲೆಬ್ರೇಟ್ ಮಾಡ್ಕೊಳ್ಳಲ್ಲ. ಬಟ್ ಆದ್ರೂ ಒಂದು ಎರಡು ಮೂರು ವರ್ಷ ಈ ಥರ ಸ್ವೀಟ್ ತಗೊಂಡು ಹೋಗಿದ್ದೆ. ಅದಕ್ಕೊಂದೇ ಒಂದು ಕಾರಣ ಏನಪ್ಪ ಅಂದರೆ, ನಾನು Appu sir Abhimaani ಆಗಿರೋದ್ರಿಂದ ಮೀಟ್ ಮಾಡೋಕ್ಕೆ ಒಂದು ಕಾರಣ ಇರುತ್ತೆ, ಅಥವಾ ಮೀಟ್ ಮಾಡೋಕ್ಕೊಂದು ಚಾನ್ಸ್ ಸಿಗುತ್ತೆ. ಈ ಥರ ಬರ್ಡೇ ಅಂತ ಅಂದ್ಬಿಟ್ಟು ಸ್ವೀಟ್ ತಗೊಂಡೋದ್ರೆ ಅವ್ರು ತಿನ್ನಿಸ್ತಾರೆ, ಮಾತಾಡ್ತಾರೆ, ಫೋಟೋ ತಗೋಬೋದು, ಅವ್ರ ಜೊತೆ ಒಂದು ಮೆಮೊರಿ ಆಗುತ್ತೆ ಅನ್ನೋ ಒಂದು ರೀಸನಿಂದ ನಾನು ಹಂಗೆ ಮಾಡಿದ್ದೆ. ಸೊ ಅವತ್ತು ಅಷ್ಟೇ, ಸೆಪ್ಟೆಂಬರ್ ಹನ್ನೆರಡು ಬಂದು ಮಂಗಳವಾರ ಇತ್ತು. ಸೊ ಕಾಲೇಜಿಗೆ ರಜಾ ಹಾಕ್ಬಿಟ್ಟು ಹೋಗ್ಬೇಕಲ್ಲ ಅಂತ ನಾನು ಸೆಪ್ಟೆಂಬರ್ ಹತ್ತಕ್ಕೆ ಹೋಗೋಣ ಅನ್ಕೊಂಡೆ. ಸೊ ಹೀಗೆ ನನ್ನ ಫ್ರೆಂಡ್ ಒಬ್ರನ್ನ ಕೇಳಿದೆ, ಅವರು ಕೂಡ Appu Abhimaani ಮನೋಜ್ ಅಂತ. ಅವ್ರನ್ನ ಕೇಳಿದೆ, Appu sir ಮನೇಲಿ ಇರ್ತಾರಾ ಅಂತ ಕೇಳಿದೆ. ಅವರು ಅವ್ರಿಗೆ ಗೊತ್ತಿರೋ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ Appu sir ಮನೇಲಿ ಇದ್ದಾರೆ ಅಂತ ಗೊತ್ತಾಯಿತು. ಸೊ ಅವತ್ತೇನಾಯಿತು, ಭಾನುವಾರ ಎರಡು ಎರಡು ಸಾವಿರದ ಹದಿನೇಳು ಸೆಪ್ಟೆಂಬರ್ ಹತ್ತನೇ ತಾರೀಕು ಅವ್ರು ನನಗೆ ಹೇಳಿದ್ರು, ಹ್ಞೂ ಇರ್ತಾರಂತೆ, ಬಾ ಹೋಗೋಣ ಮನೆ ಹತ್ರ ಅಂತ. ಅಂದರೆ ಇಲ್ಲಿ ಯಾವುದೇ ಜಸ್ಟ್ ಅವ್ರು ಇರ್ತಾರ ಇರಲ್ವಾ ಅಂತ ಮಾತ್ರ ತಿಳ್ಕೊಂಡಿದ್ದು. ಅದು ಬಿಟ್ಟು ನಾವು ಅವು ಯಾರೋ ಗೊತ್ತಿರೋರ್ ಕಡೆಯಿಂದ ಮನೆ ಒಳಗೆ ಹೋಗಿದ್ದು ಆ ಥರ ಅಲ್ಲ ಇದು. ಜಸ್ಟ್ ಅವ್ರು ಇರ್ತಾರ ಇರಲ್ವಾ ಅಂತ ಮಾತ್ರ ಹೇಗೋ ಅವ್ರು ತಿಳ್ಕೊಂಡ್ರು, ಅವ್ರಿಗೆ ಗೊತ್ತಿರೋರ್ ಫ್ರೆಂಡ್ಸ್ ಕಡೆಯಿಂದ ಕಾಂಟ್ಯಾಕ್ಟಿಂದ ತಿಳ್ಕೊಂಡ್ರು ಅಷ್ಟೇ. ಸೊ ಅವರು ಅವರು ನಾನು, ನನ್ನ ತಮ್ಮ, ನನ್ನ ಕಸಿನ್ ಎಲ್ಲ ಹೋಗಿದ್ವಿ. ಅವತ್ತು ಹೋದಾಗ ಏನಾಯಿತು, ಬೆಳಗ್ಗೆ ಒಂದು ಹತ್ತು ಹನ್ನೊಂದು ಗಂಟೆ ಇರ್ಬೋದು. ಆ ಟೈಮಲ್ಲಿ Appu sir ರೆಡಿಯಾಗಿ ಎಲ್ಲ ಹೊರಟಿದ್ರು ಅವರು. ಅವ್ರು ನಾವು ಕಾಂಪೌಂಡಿಂದ ಆಚೆ ನಿಂತಿದ್ವಿ ರೋಡಲ್ಲಿ. Appu sir ರೆಡಿಯಾಗಿ, ನೀವು ನೋಡ್ತಿದ್ದೀರಲ್ಲ, ರೆಡಿಯಾಗಿ ಅವರು ಕಾಂಪೌಂಡ್ ಗೇಟ್ನ ಓಪನ್ ಮಾಡಿ ಆಚೆ ಬಂದರು. ಅವ್ರ Appu sir ಮನೆ ಪಕ್ಕದಲ್ಲೇ ರಾಘಣ್ಣ ಅವ್ರ ಮನೆ ಇದೆ. ಅವ್ರು ಯೂಶ್ವಲಿ ಎಲ್ಲೇ ಹೋಗ್ಬೇಕಾದ್ರೂ ಬೆಳಗ್ಗೆ ಹೊತ್ತು ರೆಡಿಯಾಗಿ ಎಲ್ಲೇ ಹೋಗ್ಬೇಕಾದ್ರೂ ಅವ್ರ ಮನೆಗೆ ಹೋಗಿ ಅಲ್ಲಿಂದ ಅವ್ರ ಮನೆ ಮುಂದೆ ಒಂದು ಫಸ್ಟು ಅವ್ರ ಮನೆ ಕಾಂಪೌಂಡಿಂದ ಆಚೆ ಬಂದು ಅವ್ರ ಮನೆ ಮುಂದೆನೇ ಒಂದು ಗಣೇಶಂದು ಗುಡಿ ಇದೆ, ಅಲ್ಲಿ ನಮಸ್ಕಾರ ಮಾಡಿ ಅಲ್ಲಿಂದ ಅವ್ರ ಮನೆ ಪಕ್ಕದಲ್ಲೇ ರಾಘಣ್ಣ ಅವ್ರ ಮನೆ ಇದೆ, ಹಂಗೆ ಅವ್ರ ಮನೆಗೆ ಹೋಗಿ ಅಲ್ಲೊಂದು ಐದು ನಿಮಿಷ ಟೈಮ್ ಸ್ಪೆಂಡ್ ಮಾಡಿ ಅವ್ರನ್ನ ಅವರ ಯೋಗ ಯೋಗಕ್ಷೇಮನ ವಿಚಾರಿಸ್ಕೊಂಡು ಆಚೆ ಬಂದು ಅಲ್ಲಿ ಯಾರ್ಯಾರು ಇರ್ತಾರೆ ಅವ್ರನ್ನೆಲ್ಲ ಮಾತಾಡಿಸಿ, ಅಭಿಮಾನಿಗಳು ಅಥವಾ ಅಲ್ಲಿ ಹೋಗ್ತಿರೋರು ಯಾರೇ ಇದ್ರು ಅವ್ರನ್ನ ಮಾತಾಡಿಸಿ ಫೋಟೋ ಎಲ್ಲ ಕೊಟ್ಟು ಅಲ್ಲಿಂದ ಹೊರಡ್ತಾರೆ. ಇದು ಅವರು ಡೈಲಿ ಮಾಡೋ ಅಂಥದ್ದು. ಅವ್ರು ಯಾವಾಗ ಮನೇಲಿ ಇರ್ತಾರೆ ಅವಾಗೆಲ್ಲ ಹಿಂಗೆ ಮಾಡೋದು. ಅಲ್ಲಿ Appu sir ಮನೆ ಸೆಕ್ಯೂರಿಟಿ ಎಲ್ಲ ಇರ್ತಾರಲ್ಲ, ಅವು ಅವ್ರನ್ನ ಕೇಳಿದಾಗ ಗೊತ್ತಾಯ್ತು ಅವ್ರು ಡೈಲಿ ಹೀಗೆ ಮಾಡ್ತಾರೆ ಅಂತ. ಮತ್ತು ನಾವು ಕೂಡ ಎಷ್ಟೋ ಸಲ ಹೋದಾಗೆಲ್ಲ ಅವ್ರು ಹಿಂಗೆ ಮಾಡಿರೋದು. ಸೊ ಅದರಿಂದ ಗೊತ್ತಾಯ್ತು. ಅವತ್ತು ಕೂಡ ಅವ್ರ ಮನೆಯಿಂದ ಆಚೆ ಬಂದು ಗಣೇಶ ಗುಡಿ ಏನಿದೆ ಅಲ್ಲಿ ನಮಸ್ಕಾರ ಮಾಡ್ಕೊಂಡು. ಅವಾಗ ಅವ್ರು ನಮ್ಮನ್ನ ಯಾರನ್ನೂ ಮಾತಾಡ್ ಮಾತಾಡಿಸ್ಲಿಲ್ಲ, ಜಸ್ಟ್ ಸ್ಮೈಲ್ ಮಾಡಿ. ಬಟ್ ಅರ್ಜೆಂಟ್ ಅರ್ಜೆಂಟಲ್ಲಿ ಇದ್ರು ಅಂತ ಗೊತ್ತಾಯಿತು. ಬಂದರು, ಗುಡಿ ಹತ್ರ ಹೋದ್ರು. ಅದಾದಮೇಲೆ ರಾಘಣ್ಣ ಅವ್ರ ಮನೆ ಕಾಂಪೌಂಡ್ ಒಳಗಡೆಯಿಂದ ಅವ್ರು ಹೊಂಟೋದ್ರು. ಅವತ್ತೇನಾಯಿತು ಅಂದರೆ, ರಾಘಣ್ಣ ಅವ್ರ ಮನೇಲಿ ಕೆಲಸ ಮಾಡೋರೊಬ್ರು ಒಂದು ಏಳೆಂಟು ಜನನ ಕರ್ಕೊಂಬಂದಿದ್ರು. ಸೊ ಅವ್ರನ್ನು ಅವರು ಅವ್ರನ್ನ ಕಾಂಪೌಂಡ್ ಒಳಗಡೆ ಕರ್ಕೊಂಡು ಹೋದ್ರು, ಅವ್ರನ್ನ ಮಾತ್ರ ಕಾಂಪೌಂಡ್ ಒಳಗಡೆ ಕರ್ಕೊಂಡು ಹೋದ್ರು. ಸೊ ಅವ್ರು ಗೊತ್ತಿರೋರು ಅಂದ್ಬಿಟ್ಟು Appu ಸರ್ನ ಮೀಟ್ ಮಾಡ್ಸೋಕೆ ಏನೋ ಕರ್ಕೊಂಬಂದಿದ್ರು. ಅವ್ರನ್ನು ಕೂಡ ಕಾಂಪೌಂಡ್ ಒಳಗಡೆ ಕರ್ಕೊಂಡು ಹೋದ್ರು. ಕಾಂಪೌಂಡ್ ಒಳಗಡೆ ನಿಂತಿದ್ರು, ನಾವು ಕಾಂಪೌಂಡ್ ಆಚೆ ನಿಂತಿದ್ವಿ. Appu ಸರ್ ಒಂದು ಐದು ನಿಮಿಷ, ಐದು ನಿಮಿಷನೂ ಅಲ್ಲ, ಒಂದು ಎರಡು ನಿಮಿಷ ಅನ್ಕೊಳ್ಳಿ, ಅಲ್ಲಿ ಒಳಗಡೆ ಹೋಗಿ ರಾಘಣ್ಣ ಅವ್ರನ್ನೇನೋ ಮಾತಾಡ್ಸ್ಕೊಂಡು ಬಂದರು ಅನ್ಸುತ್ತೆ. ಕಾಂಪೌಂಡ್ ಓಪನ್ನೇ ಆಗಿತ್ತು, ಆ ಕಾಂಪೌಂಡ್ ಗೇಟ್ ಓಪನ್ನೇ ಆಗಿತ್ತು. ಅವ್ರು ಹೋಗಿ ಅವ್ರ ಮನೆಯಿಂದ ಆಚೆ ಬರೋದು ನಮಗೆ ಕಾಣಿಸ್ತು. ಕಾಂಪೌಂಡ್ ಒಳಗಡೆ ರಾಘಣ್ಣ ಅವ್ರ ಮನೆಯವರು, ಮನೇಲಿ ಕೆಲಸ ಮಾಡೋರೊಬ್ರು ಒಂದು ಆರೇಳು ಜನ ಏನು ಕರ್ಕೊಂಬಂದಿದ್ರು, ಅವ್ರು ನಿಂತಿದ್ರು. ಕಾಂಪೌಂಡಿಂದ ಆಚೆ ನಾವು ನಿಂತಿದ್ವಿ, ನಾನು ಮತ್ತು ನನ್ನ ಫ್ರೆಂಡು, ನನ್ನ ತಮ್ಮ, ಇವರೆಲ್ಲ ನಿಂತಿದ್ವಿ. ನಾನು ಸ್ವೀಟ್ ಬಾಕ್ಸ್ ಇಟ್ಕೊಂಡು ನಿಂತಿದ್ದೆ. ಅವತ್ತೇನಾಯಿತು, ಅವ್ರು ಆಚೆ ಬಂದವರು ಸಡನ್ನಾಗಿ ಇವರೆಲ್ಲ ಫೋನೆಲ್ಲ ಹಿಡ್ಕೊಂಡಿದ್ರು ಫೋಟೋ ತಗೊಳಕ್ಕೆ, ಅದೇ ಒಳಗಡೆ ಹೋಗಿದ್ರಲ್ಲ ಕಾಂಪೌಂಡ್ ಒಳಗಡೆ ಅವರು. ಅವತ್ತು Appu ಸರ್ ಅವ್ರಿಗೂ ಟೈಮ್ ಕೊಡೋಕ್ಕಾಗಲಿಲ್ಲ, ತುಂಬ ಅರ್ಜೆಂಟಲ್ಲಿದ್ದರು ಅವರು. ತುಂಬ ಅಂದರೆ ಫಾಸ್ಟ್ ಫಾಸ್ಟಾಗಿ ಬಂದರು. ಅವ್ರಿಗೆಲ್ಲ ಸಾರಿ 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 ಅಂದ್ಬಿಟ್ಟು ಹಂಗೆ ಮುಂದೆ ಬಂದ್ಬಿಟ್ರು. ಕಾಂಪೌಂಡಿಂದ ಆಚೆ ಬಂದರು. ನಾನು ಕಾಂಪೌಂಡಿಂದ ಆಚೆ ಸ್ವೀಟ್ ಇಟ್ಕೊಂಡು ಹಿಂಗೆ ನಿಂತಿದ್ದೆ. ಅವ್ರು ಸಡನ್ನಾಗಿ ಕಾ ಅವ್ರನ್ನೆಲ್ಲ ಸಾರಿ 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 ಅನ್ಕೊಂಡು ನನ್ನ ಹತ್ರನೇ ಬಂದರು. ನನ್ನ ಹತ್ರನೇ ಬರ್ಬೇಕಾದ್ರೆ ಅವ್ರು ಆ್ಯಕ್ಚುಲಿ ನನ್ನ ಹತ್ರ ಬಂದು ನಿಂತ್ಕೊಂಡ್ರು. ನಿಮ್ಮ ನೀವು ನೋಡಿದ್ರಲ್ಲ ವೀಡಿಯೋದಲ್ಲಿ, ಅದರಿಂದ ಹಿಂದೆ ಒಂದು ಐದಾರು ಸೆಕೆಂಡ್ ವೀಡಿಯೋ ಇದೆ, ನಾನು ಅದನ್ನು ಎಡಿಟ್ ಮಾಡಿ ಹಾಕಿರೋದು. ಅವ್ರು ನನ್ನ ಹತ್ರ ಬಂದು ನಿಂತ್ಕೊಂಡು, ಏ ಸಾರಿ ಮಾ ಸಾರಿ ಮಾ ಅಂತ ಬಂದ್ಬಿಟ್ಟು ಅವರೇ ನನ್ನ ಹತ್ರಕ್ಕೆ ಬಂದು ಸ್ವೀಟ್ನ ತೆಗೆದು ನನಗೆ ತಿನ್ಸೋಕ್ಕೆ ಹೋದರು. ಬಟ್ ಅರ್ಜೆಂಟ್ ಅರ್ಜೆಂಟಲ್ಲಿದ್ದರು. ನೀವು ನೋಡಿರ್ಬೋದು ಆ ವೀಡಿಯೋದಲ್ಲಿ, ಸ್ವೀಟ್ ಕೂಡ ಕೆಳಗಡೆ ಬೀಳುತ್ತೆ. ಹಿಂಗೆ ಅರ್ಜೆಂಟ್ ಇದೆ, ಹೋಗ್ತಿದ್ದೀನಿ, ಅರ್ಜೆಂಟ್ ಇದೆ, ಬೇಜಾರು ಮಾಡ್ಕೋಬೇಡ ಅಂತೆಲ್ಲ ಹೇಳಿದ್ದಾರೆ. ಬಟ್ ಅಲ್ಲಿ ಕಾರ್ ಸೌಂಡ್ ಜಾಸ್ತಿ ಕೇಳಿಸ್ತಿದೆ, ಸೊ ಅವ್ರು ಮಾತಾಡೋದು ಕೇಳಿಸ್ತಿಲ್ಲ. ಅದೇನಾದರೂ ನಾಯ್ಸ್ ರಿಮೂವ್ ಅದು ಇದು ಮಾಡಿ ಬೇಕಾದ್ರೆ ಎಕ್ಸ್ಟ್ರಾಕ್ಟ್ ಮಾಡಿ ಕೇಳಿಸ್ಕೋಬೋದು. ಬಟ್ ನಾನು ಟ್ರೈ ಮಾಡಿದೆ, ಅದು ಕರೆಕ್ಟಾಗಿ ಕೇಳಿಸ್ತಿಲ್ಲ. ಸೊ ಸಾರಿ ಮಾ ಸಾರಿ ಮಾ, ಬೇಜಾರು ಮಾಡ್ಕೋಬೇಡ, ಈ ಥರ ಹೊರಗಡೆ ಹೋಗ್ತೀನಿ, ತುಂಬ ಲೇಟಾಗೋಗಿದೆ, ತುಂಬ ಲೇಟಾಗೋಗಿದೆ ಅಂತ ಎರಡು ಮೂರು ಸಲ ಹೇಳಿದ್ರು. ಸಾರಿ ಅಂತ ಒಂದೆರಡು ತಿನ್ಸೋಕ್ಕಿಂತ ಮುಂಚೆ ಅವ್ರು ಬರ್ತಿದ್ದಂಗೆ ಒಂದು ಸಲ ಹೇಳಿದ್ರು, ಮತ್ತು ಸ್ವೀಟ್ ತಿನ್ನಿಸ್ಬೇಕಾದ್ರೆ ಒಂದು ಸಲ ಹೇಳಿದ್ರು. ಸ್ವೀಟ್ ಸ್ವೀಟ್ ಬಿದೋಯ್ತಲ್ಲ, ಬಿದೋದ ಮೇಲೆ ಸಾರಿ ಅಂದ್ಬಿಟ್ಟು ಹಿಂಗೆ ಹೋಗ್ತಿರ್ಬೇಕಾದ್ರೆ ಮತ್ತೆ ಹಿಂಗೆ ಹಿಂದೆ ತಿರ್ಗ್ಬಿಟ್ಟು ಹೇಳ್ತಾರೆ. ನೀವು ಗಮನಿಸಿರ್ಬೋದು ವೀಡಿಯೋದಲ್ಲಿ, ಮತ್ತೆ ಹಿಂಗೆ ತಿರ್ಸ್ ಹಿಂದೆ ತಿರ್ಗ್ಬಿಟ್ಟು ಸಾರಿ my dear ಅಂತ ಹೇಳ್ಬಿಟ್ಟು ಹತ್ಕೊಂಡು ಹೋಗ್ತಾರೆ. ನನ್ನ ನನಗೆ ಹೆಂಗಾಯ್ತು ಅಂದರೆ, ನಾನು ಅನ್ಕೊಂಡಿದ್ದೆ, ಯಾಕಂದರೆ ರಾಘಣ್ಣ ಅವ್ರ ಮನೇಲಿ ಕೆಲಸ ಮಾಡೋರು ಒಂದು ಆರೇಳು ಜನ ಕರ್ಕೊಂಬಂದಿದ್ರು ಅಂದ್ರಲ್ಲ, ಅವ್ರ ಹತ್ರ ಟೈಮ್ ಸ್ಪೆಂಡ್ ಮಾಡಬಹುದು ಸ್ವಲ್ಪ ಹೊತ್ತು, ಯಾಕಂದರೆ ಮೊದಲೇ ಅವ್ರು ಅರ್ಜೆಂಟಲ್ಲಿದ್ದರು. ಬಟ್ ನನ್ನ ಹತ್ರ ಅಂತೂ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಚಾನ್ಸ್ ಇಲ್ಲ, ಬಂದ ತಕ್ಷಣ ಹಂಗೆ ಹೊಂಟೋಗ್ತಾರೆ ಅಂತ ನಾನು ಅನ್ಕೊಂಡೆ. ಹಂಗೆ ಅನ್ಕೊಂಡಿದ್ದು ನಾನು, ಅದೇನು ತಪ್ಪಲ್ಲ, ಅವರು ನನ್ನ ಬಿಟ್ಟು ನಾನು ಹಂಗೆ ನಾನು ಅನ್ಕೊಂಡಿದ್ದಂಗೆ. ಬಟ್ ಅವ್ರೇನು ಮಾಡಿದ್ರು, ಅವ್ರ ಹತ್ರ ಟೈಮ್ ಸ್ಪೆಂಡ್ ಮಾಡಲಿಲ್ಲ, ಮೊದಲೇ ಅರ್ಜೆಂಟಲ್ಲಿದ್ದರು, ಅದಕ್ಕೆ ಸುಮ್ಮನೆ ಸಾರಿ ಸಾರಿ ಅಂದ್ಬಿಟ್ಟು ಬಂದ್ಬಿಟ್ರು. ಬಟ್ ನನ್ನ ಹತ್ರ ಒಂದು ಐದು ಸೆಕೆಂಡ್ ಟೈಮ್ ಸ್ಪೆಂಡ್ ಮಾಡಿದ್ರು. ಆ್ಯಕ್ಚುಲಿ ಗೊತ್ತಿಲ್ಲ ಅವ್ರವರು ಹೆಂಗೆ ಹೆಂಗೆ ಅನ್ಕೋತಾರೆ ಅಂತ, ಬಟ್ ಅವ್ರಿಗಿತ್ತಿದ್ದ ಅರ್ಜೆಂಟಿಗೆ ಐದು ಸೆಕೆಂಡು ಟೈಮ್ ಸ್ಪೆಂಡ್ ಮಾಡಿ ನನ್ನ ಹತ್ರ ಸ್ವೀಟ್ ತಿನ್ನಿಸಿ ಅಷ್ಟು ಸಲ ಸಾರಿ ಹೇಳಿ ಹೋಗಿರೋದು ನನ್ನ ಪ್ರಕಾರ ತುಂಬ ದೊಡ್ಡ ವಿಷಯ. ಅದು ನಿಮಗೆ ಗೊತ್ತು ಇವ್ರು ಯಾರು ಅಂತ. ಸೊ ಆ ವ್ಯಕ್ತಿ ಅದೇ ಈ ಥರ ಟೈಮ್ ಸ್ಪೆಂಡ್ ಮಾ ಅಷ್ಟು ಅರ್ಜೆಂಟಲ್ಲಿ ನನ್ನ ಅಷ್ಟು ಅರ್ಜೆಂಟಲ್ಲಿ ಟೈಮ್ ಸ್ಪೆಂಡ್ ಮಾಡಿದಿದೆಯಲ್ಲ, ನಿಜವಾಗ್ಲೂ ಗ್ರೇಟ್. ನನ್ಗೆ ಅದು ಮನಸ್ಸಲ್ಲೆಲ್ಲ ನನಗೆ ಅದೇ ಓಡ್ತಿತ್ತು. ಅಷ್ಟು ಅರ್ಜೆಂಟಲ್ಲಿ ಸಡನ್ನಾಗಿ ನಾನು ಬರಲ್ಲ ಅನ್ಕೊಂಡಿದ್ದು ಅವ್ರು ನನ್ನ ಹತ್ರನೇ ಬಂದ್ಬಿಟ್ಟು ಸ್ವೀಟ್ ತಿನ್ನಿಸಿ ಹೋದ್ರಲ್ಲ, ನಿಜ ನನಗೆ ಅದೊಂದು ದೊಡ್ಡ ಮೆಮೊರೇಬಲ್ ಡೇ ಆಗಿ ಉಳ್ಕತ್ತು. ಸೊ ಅದಕ್ಕೆ ಅದಕ್ಕೆ ಅನಿಸುತ್ತೆ ಇವರು ಕುಟುಂಬದಲ್ಲಿ ಎಲ್ಲರೂ ಕೂಡ ಅಭಿಮಾನಿಗಳೇ ದೇವರು, ಅಭಿಮಾನಿ ದೇವರುಗಳು ಅನ್ನೋದು, ಅಥವಾ ಅಭಿಮಾನಿ ನಮ್ಮನೆ ದೇವರು, ಅಭಿಮಾನಿಗಳೇ ನಮ್ಮನೆ ದೇವರು, ಅಭಿಮಾನಿಗಳನ್ನ ದೇವ್ರ ಥರ ನೋಡ್ತಾರೆ ಅಂತಾರಲ್ಲ, ಅವರು ನಿಜವಾಗ್ಲೂ ಹಂಗೆ ಫೀಲ್ ಮಾಡ್ತಾರೆ. ಅದಕ್ಕೋಸ್ಕರನೇ ಅವತ್ತು ಬಂದು ಸ್ವೀಟ್ ತಿನ್ನಿಸಿ ಅಷ್ಟು ಸಲ ಸಾರಿ ಕೇಳಿ ಆಮೇಲೆ ಗೊತ್ತಾಯ್ತು ಆ್ಯಕ್ಚುಲಿ ಅವರು ಏನಕ್ಕೆ ಅರ್ಜೆಂಟಲ್ಲಿದ್ದರು ಏನು ಅಂತ. ಅಲ್ಲಿರೋರ್ನ ಕೇಳಿದ್ವಿ, ಮೋಸ್ಟ್ಲಿ ನನಗೆ ಸರಿಯಾಗಿ ನೆನಪಿಲ್ಲ, ಬಟ್ ಸೆಕ್ಯೂರಿಟಿ ಅವ್ರನ್ನ ಕೇಳಿದ್ವಿ ಅನ್ಸುತ್ತೆ. ಅವ್ರು ಹೇಳಿದ್ರು ಏನೋ ಏರ್ಪೋರ್ಟ್ಗೆ ಹೋಗ್ಬೇಕಾಗಿತ್ತು, ಮದ್ರಾಸ್ಗೂ ಹೈದ್ರಾಬಾದ್ಗೂ, ಆ ಪ್ಲೇಸ್ ಸರಿಯಾಗಿ ನೆನಪಿಲ್ಲ, ಬಟ್ ಆಲ್ರೆಡಿ ಡಿಲೇ ಆಗೋಗಿದೆ, ಸೊ ಹೋಗ್ಬೇಕಾಗಿತ್ತು, ಸೊ ಅದಕ್ಕೋಸ್ಕರ ತುಂಬ ಅರ್ಜೆಂಟಲ್ಲಿದ್ರು ಅಂತ. ಇದಕ್ಕಿಂತ ಮುಂಚೆನೂ ನಾನು ಇದೇ ಥರ ಭೇಟಿ ಮಾಡಿದ್ದೀನಿ. ಅಂದರೆ ಯಾವುದೇ ಒಂದು ರೆಕಮೆಂಡೇಶನ್ ಇಲ್ದೇ ಜಸ್ಟು ಅವ್ರು ಇರ್ತಾರೋ ಇರಲ್ವೋ ಅಂತ ತಿಳ್ಕೊಂಡು ಹೋಗಿರೋದು, ಅಥವಾ ಅದು ಗೊತ್ತಿಲ್ದೇ ಅವ್ರ ಮನೆ ಹತ್ರ ಹೋಗಿರೋದು. ಹೋಗಿ ನಮ್ದೇನಿಲ್ಲ, ರೋಡಲ್ಲಿ ಅಥವಾ ರೋಡ್ ಸೈಡಲ್ಲಿ ನಿಂತ್ಕೊತಿದ್ವಿ, ಅವರು ಆಚೆ ಬರೋವರೆಗೂ ವೆಯ್ಟ್ ಮಾಡಿದ್ದೀವಿ, ಒಂದು ಅರ್ಧ ಗಂಟೆ ಒನ್ ಅವರ್ ಈ ಥರ ಎಲ್ಲ ವೆಯ್ಟ್ ಮಾಡಿದ್ದೀವಿ. ಅವಾಗೆಲ್ಲ ಅವ್ರು ಆಚೆ ಬಂದಾಗ ಅಲ್ಲಿರೋರ್ನೆಲ್ಲ ಮಾತಾಡಿಸಿ ಇದು ಮಾಡಿ ಮಾಡ್ತಿದ್ರು. ಬಟ್ ಅವತ್ತು ಅರ್ಜೆಂಟಲ್ಲಿ ಇದ್ದಿದ್ದ ಕಾರಣದಿಂದ ಅರ್ಜೆಂಟ್ ಅರ್ಜೆಂಟಲ್ಲಿ ಹಿಂಗೆ ಮಾಡಿ ಅದು ಸ್ವೀಟ್ ತಿನ್ನಿಸ್ಬೇಕಾದ್ರೂ ನೀವು ಗಮನಿಸಿದ್ರೆ ವೀಡಿಯೋದಲ್ಲಿ ಸ್ವೀಟ್ ಕೂಡ ಬಿದ್ದೋಗುತ್ತೆ. ಹಿಂಗೆ ಅರ್ಜೆಂಟಲ್ಲಿ ಅನ್ಕೊಂಡು ಸ್ವೀಟ್ ತಿನ್ನಿಸಿ ಸಾರಿ my dear ಅಂತ ಹೇಳಿ ಹೊರಟ್ರು. ಸೊ ಅಷ್ಟೇ, ಇಷ್ಟೇ ಆಗಿದ್ದು ಅವತ್ತು. ಸೊ ನಾನು ಇದನ್ನು ಯಾವುದೇ ರೀತಿ ಪಾಸಿಟಿವ್ ಆಗಿ ಹೇಳಬೇಕು ಅಂದ್ಬಿಟ್ಟು ತುಂಬ ಇಲ್ಲದೇ ಇರೋದು ಅದು ಇದು ಏನೂ ಹೇಳಿಲ್ಲ, ಏನು ನಡೀತೋ ಅಷ್ಟು ಮಾತ್ರ ಹೇಳಿದ್ದೀನಿ. ಸೊ ಇಷ್ಟೇ ಆಗಿದ್ದು. ಇದನ್ನು ಇದೊಂದು ನಾನು ಹೇಳಬೇಕು ಅಂತ ತುಂಬ ದಿನದಿಂದ ನನ್ನ ಮನಸ್ಸಲ್ಲಿತ್ತು, ಸೊ ಹೇಳಿದ್ದೀನಿ. ಸೊ ಅಷ್ಟೇ. ಸೊ ಈ ಈ ವಿಡಿಯೋ ಮುಖಾಂತರ ನನಗೆ ಆ ಒಂದು ದಿನ, ಆ ಒಂದು ಒಂದು ಹತ್ತು ಸೆಕೆಂಡ್ ಇಪ್ಪತ್ತು ಸೆಕೆಂಡ್ ಏನಿತ್ತು ನನ್ನ ಜೀವನದಲ್ಲಿ, ಆ ಇಪ್ ಹತ್ತಿಪ್ಪತ್ತು ಸೆಕೆಂಡು ಅಂಥ ಹತ್ತಿಪ್ಪತ್ತು ಸೆಕೆಂಡು ಸಿಗೋದಕ್ಕೆ ಕಾರಣ ಆಗಿರೋ ಅಂಥ ನನ್ನ ಫ್ರೆಂಡ್ ಏನು ಹೇಳಿದೆ ಮನೋಜ್ ಅವರು ಹಿಂಗೆ ಕೇಳಿ Appu sir ಇದ್ದಾರೆ ಅಂತ ಗೊತ್ತು ಮಾಡ್ಕೊಂಡು ನನಗೆ ಹೇಳಿದ್ರಲ್ಲ, ನನಗೆ ಕರ್ಕೊಂಡು ಹೋದ್ರಲ್ಲ ಅವ್ರಿಗೆ, ಮತ್ತು ಅವ್ರು ಯಾರನ್ನು ಕೇಳಿದ್ರು ಹೆಂಗೆ ಗೊತ್ತಾಯ್ತು ಅವರು Appu sir ಇದ್ದಾರೆ ಅಂತ, ಅದಕ್ಕೆ ಕಾರಣ ಆಗಿರೋರು ಎಲ್ರಿಗೂ ಕೂಡ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಈ ವಿಡಿಯೋ ನೋಡ್ತಿರೋರು ಎಲ್ರಿಗೂ ಕೂಡ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thank you, thank you so much.